ರೈತರ ಪರ ಸರ್ಕಾರ ನಿಲ್ಲಲೇಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು. ಈ ಕೂಡಲೇ ಟೊಮಾಟೊ ಬೆಳೆಗೆ ಬೆಂಬಲ ಬೆಲೆ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಈ ಕೂಡಲೇ ರೈತರ ಬೆಳೆದಿರುವ ಎಲ್ಲ ಬೆಳೆಗೆ ಬೆಂಬಲ ಬೆಲೆಗಳನ್ನು ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಎಂತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಎಲ್ಲಿಯವರೆಗೂ?
ಇವತ್ತೇನು ಸುಮಾರು ಹತ್ತು ವರ್ಷಗಳಿಂದ ನಾವು ಕೋಲಾರದ ಏ- ಎ- ಏಷ್ಯಾದ ಎರಡನೇ ಮಾರುಕಟ್ಟೆ, ದೊಡ್ಡ ಏಷ್ಯಾದಲ್ಲೇ ಎರಡನೇ ದೊಡ್ಡ ಮಾರುಕಟ್ಟೆಗೆ ಜಮೀನನ್ನ ಕೇಳ್ತಾ ಇದೀವಿ. ಇವತ್ತು ನೂರು ಎಕರೆ ಜಮೀನನ್ನ ಮಂಜೂರು ಮಾಡಿ ಜ- ರೈತರಿಗೆ ಅಭಿವೃದ್ಧಿ ಮಾಡ್ಬೇಕು, ಎ ಪಿ ಎಂ ಸಿ ಮಾರುಕಟ್ಟೆನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಹತ್ತು ವರ್ಷಗಳಿಂದ ಕೇಳ್ತಾ ಇದೀವಿ. ಇವತ್ತು ರಾತ್ರೋರಾತ್ರಿ ರಿಯಲ್ ಎಸ್ಟೇಟ್ ಅವ್ರಿಗೆ, ರಾತ್ರೋರಾತ್ರಿ ಬೆಂಗಳೂರು ಮೂಲದವ್ರಿಗೆ ಎಲ್ಲರಿಗೂ ಮಂಜೂರು ಮಾಡೋದಕ್ಕೆ ಇವತ್ತು ಸರ್ಕಾರದಲ್ಲಿ ಸ ಜಮೀನು ಇರುತ್ತದೆ, ಸರ್ಕಾರಿ ಜಮೀನು. ಆದ್ರೆ ಇವತ್ತು ನಮ್ಮ ರೈತರು ಬೆಳೆಯುವಂತ ಬೆಳೆಗಳಿಗೆ ಮಾರುಕಟ್ಟೆ ಕಲ್ಪಿಸೋದಕ್ಕೆ ಇವತ್ತು ಜಮೀನ್ ಸಿಗ್ತಾ ಇಲ್ಲ. ಈ ಇವತ್ತೇನ್ ನಾವು ಹೇಳ್ತಾ ಇದೀವಿ, ಏಷ್ಯಾದಲ್ಲಿ ಎರಡನೇ ಮಾರುಕಟ್ಟೆ ಅಂತ ಹೇಳ್ಬಿಟ್ಟು ಈಗ ಪಲಮ್ನೇರಲ್ಲಿ ಮಾರುಕಟ್ಟೆ ಆಗ್ತಾ ಇದೆ. ಅಲ್ಲೇನಾದ್ರೂ ಪಲಮ್ನೇರಲ್ಲಿ ಮಾರುಕಟ್ಟೆ ಆಗೋದ್ರೆ ಇವತ್ತು ಕೋಲಾರ ಮಾರುಕಟ್ಟೆಗೆ ಬೆಲೆ ಇಲ್ದಂಗ ಆಗೋಗ್ತದೆ. ಇದನ್ನೆಲ್ಲ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಕೂಡಲೇ ನೂರ್ ಎಕರೆ ಜಮೀನನ್ನ ಮಂಜೂರು ಮಾಡ್ಬೇಕು. ಅದ್ರ ಜೊತೆಗೆ ಇನ್ನೇನು ಈ- ಈ ಜೂನ್ ಜುಲೈ ಎಲ್ಲ ಅವಕ ಹೆಚ್ಚ ಶು- ಶುರು ಆಗುತ್ತೆ. ಮಾರ್ಕೆಟ್ ಒಳಗಡೆ ಟೊಮೆಟೊ ಹೋದ್ರೆ ಹೊರಗಡೆ ಬರ್ಬೇಕಾದ್ರೆ ಬಾಕ್ಸ್ ಮೇಲೆ ಈಗ ಈಗಲೇ ಬೆಲೆ ಇಲ್ಲ. ಹೊರಗಡೆ ಹೋಗಿ ಒಳಗಡೆ ಬರ್ಬೇಕಾದ್ರೆ ಒಂದು ಬಾಕ್ಸ್ ಮೇಲೆ ಐ- ಐವತ್ತರಿಂದ ನೂರು ರೂಪಾಯಿ ಕೂಡ ಖರ್ಚ ಕಡಿಮೆ ಆಗ್ತಾ ಇದೆ. ಈ ಎಲ್ಲಾ ಗಮನದಲ್ಲಿ ಇಟ್ಕೊಂಡು ಎ ಪಿ ಎಂ ಸಿ ಅಧಿಕಾರಿಗಳು ಕೂಡಲೇ ಮಾರುಕಟ್ಟೆಗೆ ಜಾಗವನ್ನ ಮಂಜೂರು ಮಾಡ್ಬೇಕು. ಈಗೇನು ಕೋಲಾರದಲ್ಲಿ ಪ್ರಮುಖ ಬೆಳೆ ಟೊಮೆಟೊ ಬೆಳೆ ಆಗಿದೆ. ಈ ಟೊಮೆಟೊ ಬೆಳೆಗೆ ಇವತ್ತು ಕೂಡಲೇ ಇವತ್ತು ಟೊಮೆಟೊ ಬೆಳೆಗಾರರನ್ನ ರಕ್ಷಣೆ ಮಾಡ್ಬೇಕು, ಟೊಮೆಟೊಗೆ ಬೆಂಬಲ ಬೆಲೆಯನ್ನ ಹತ್ತು ರೂಪಾಯಿ ಘೋಷಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸರ್ಕಾರವನ್ನ ಮತ್ತೆ ಜಿಲ್ಲಾಡಳಿತವನ್ನ ಒತ್ತಾಯ ಮಾಡ್ತಾ ಇದೀವಿ.
ನಾವು ಈ ಕೋಲಾರದಲ್ಲಿ ತರಕಾರಿ ರೋಡಿಗೆ ಸುರಿದು ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯಾದ್ಯಂತ ಇಡೀ ರಾಜ್ಯದಲ್ಲೇ ಟಮಾಟ ಬೆಳೆ ಉತ್ತಮವಾಗಿ ಬೆಳೆ ಬಂದಿದೆ. ಆ ಬೆಳೆ ಇವತ್ತು ಮಾರ್ಕೆಟ್ ತಗೊಂಬಂದ್ರೆ ಬಾಕ್ಸ್ಗೆ ಹದಿನೈದು ಕೆಜಿ ಬಾಕ್ಸ್ಗೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಸೇಲ್ ಆಗ್ತಾ ಇದೆ. ಒಂದು ಎಕರೆ ಟಮಾಟ ಮಾಡ್ಬೇಕಂದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಇವತ್ತು ಇಡೀ ರಾಜ್ಯಾದ್ಯಂತ ರೈತರು ಆತ್ಮಹತ್ಯೆ ಮಾಡ್ಕೊಂತ ಇದ್ರು. ಅದು ಇವಾಗ ಕೋಲಾರ ಜಿಲ್ಲೆನಲ್ಲಿ ಮರುಕಳಿಸಿದಂತ ಆಗ್ತಾ ಇದೆ. ಅದರಿಂದ ಇವತ್ತು ಏನ್ ಸರ್ಕಾರ, ರಾಜ್ಯ ಸರ್ಕಾರ ದೊಡ್ಡ ಮನ್ಸು ಮಾಡಿ ಇವತ್ತು ಏನು ಕೋಲಾರ ಜಿಲ್ಲೆನಲ್ಲಿ ಟಮಾಟ ಬೆಳೆದ ರೈತರಿಗೆ ಅವ್ರಿಗೆ ಬೆಂಬಲ ಬೆಲೆಯಾಗಿ ಕೆಜಿಗೆ ಹತ್ತು ರೂಪಾಯಿ ಕೊಡ್ಬೇಕಂತೇಳಿ, ಮತ್ತೆ ಎಲ್ಲಾ ತರಕಾರಿಗಳಿಗೂ ಈಗ ಬೇರೆ ರಾಜ್ಯಗಳಲ್ಲೆಲ್ಲ ಎಂ ಎಸ್ ಪಿ ದರ ನಿಗದಿ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹ ಎಂ ಎಸ್ ಪಿ ದರ ನಿಗದಿ ಮಾಡಿ ನೇರವಾಗಿ ಸರ್ಕಾರಗಳೇ ತರಕಾರಿನ ಪರ್ಚೇಸ್ ಮಾಡಿ ಮಾಲ್ಗಳ ಮುಖಾಂತರ ಗ್ರಾಹಕರಿಗೆ ವಿತರಿಸಬೇಕು ಮತ್ತೆ ರೈತರನ್ನ ಉಳಿಸ್ಬೇಕಂತೇಳಿ ಇವತ್ತು ಈ ಒಂದು ಪಲ್ವಿ ಸರ್ಕಲ್ ನಲ್ಲಿ ನಾವು ಪ್ರತಿಭಟನೆ ಮಾಡಿ ಒತ್ತಾಯಿಸ ಮಾಡ ಒತ್ತಾಯ ಮಾಡ್ತೇವೆ.